ನವೆಂಬರ್ 19ಕ್ಕೆ 20ಕ್ಕೆ ರಾಹುಲ್ ಗಾಂಧಿ ಅವರಿಗೆ ಆಹ್ವಾನ ಮಾಡಿದ್ದೀರಾ, ಏನು ಕಾರ್ಯಕ್ರಮ?
ಹೌದು ಹೌದು,
ತಮ್ಮ ಇಲಾಖೆಯಿಂದ ಒಂದು
ಕಾರ್ಯಕ್ರಮ.
ನಮ್ಮ ICDS program ಅಂತ ಹೇಳ್ತೀವಿ. ನಾನು ತಮ್ಮನ್ನೆಲ್ಲರನ್ನೂ ಒಂದು ಪ್ರೆಸ್ ಮೀಟ್ ಕರೆದು ಘೋಷಣೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೂ ಕೂಡ ಅಂಗನವಾಡಿಗಳನ್ನು ಕರ್ನಾಟಕ ರಾಜ್ಯದಲ್ಲಿನೇ ಪ್ರಥಮ ಬಾರಿಗೆ ಮೈಸೂರಿನ ಟಿ ನರಸೀಪುರದಲ್ಲಿ ಪ್ರಾರಂಭ ಮಾಡಿದರು ಇಂದಿರಾ ಗಾಂಧೀಜಿಯವರು. ಎಲ್ಲ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಪೌಷ್ಟಿಕಾಂಶ ಹೋಗಬೇಕು ಅನ್ನುವಂಥ ಒಂದು ದೃಷ್ಟಿಯಿಂದ. ಸೊ 50 ವರ್ಷ ಆಯಿತು. ಈ ಥರ ಒಂದು ಸುವರ್ಣ ಸಂಭ್ರಮವನ್ನು, ಸುವರ್ಣ ಮಹೋತ್ಸವವನ್ನು ಬೆಂಗಳೂರಿನ ಕಂಠೀರವ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳೋಕ್ಕೆ ನಾವು ಇದನ್ನು ಮಾಡಿದ್ದೀವಿ. ಸೊ 19 ಅಥವಾ 20 ರಾಹುಲ್ ಗಾಂಧೀಜಿ ಅವ್ರಿಗೆ ನಾವು ಟೈಮನ್ನು ಕೇಳಿದ್ದೀವಿ. ಅವ್ರ ಟೈಮ್ ಫಿಕ್ಸ್ ಆದ ತಕ್ಷಣ ನಾನು ತಮ್ಮ ಎದುರುಗಡೆ ಬರ್ತೇನೆ.
ಇನ್ನೂ ಕನ್ಫರ್ಮ್ ಮಾಡಲಿಲ್ವಾ ಮೇಡಮ್?
2 ಕಾರ್ಯಕ್ರಮ ಇದ್ದಾವೆ. ಒಂದು ಪ್ರಿಯಾಂಕಾ ಖರ್ಗೆಜಿ ಅವರ ಒಂದು ಡಿಪಾರ್ಟ್ಮೆಂಟ್ನ ಒಂದು ಕಾರ್ಯಕ್ರಮ ಇದೆ, ಟೆಕ್ ಸಬ್ಮಿಟ್ ಅಂತ. ಆಮೇಲೆ ಒಂದು ನಮ್ಮದಿದೆ. ಸೊ ಡೇಟ್ ಹೊಂದಿಸ್ಕೊಂಡು ಹೇಳ್ತೀವಿ ಅಂತ ಹೇಳಿದ್ದಾರೆ.